ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನು ಅಂತೆಲ್ಲ ತಂಬ್ಲೈನಲ್ಲಿ ನೋಡಿರ್ತೀರಾ. ಎಸ್, ಇವತ್ತು ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ. ಟೂ ಇಯರ್ಸ್ ಆದಮೇಲೆ ಹೋಗ್ತಾ ಇರೋದು ನಾನು. ಒಂದು ತಿಂಗಳಿಂದ ತುಂಬ ಆಸೆ ಆಗಿದೆ ನನ್ನ ಮನೆ ದೇವ್ರಿಗೆ ಹೋಗಲೇಬೇಕು ಹೋಗಲೇಬೇಕು ಅಂತ. ಅದು ಏನು ಅಂತಕ್ಕೆ ಅಂತ ಗೊತ್ತಿಲ್ಲ. ಈ ಸಲ ಹೋಗ್ತಾ ಇದ್ದೀನಿ ನಾನು. ನಾನೆಲ್ಲ ನಾನು ನನ್ನ ತಂಗಿ, ನಮ್ಮಮ್ಮ ಎಲ್ಲ ಹೋಗ್ತಿದ್ದೀವಿ. ಪ್ಲೇಯಿಂಗ್ ಕೇಸ್ ಕೊಡು. ಸೊ ನಾವಿವಾಗ ನಾಗಮಂಗ್ಲ ಹೋಗಬೇಕು. ನಾಗಮಂಗ್ಲ ಹೋಗಿ ಅಲ್ಲಿ ದೇವರಿಗೆ ಪೂಜೆ ಐಟಮ್ಸ್ಗಳನ್ನೆಲ್ಲ ತೊಗೊಂಡು ಹಂಗೆ ಹೊರಡಬೇಕು. ಬನ್ನಿ. ಫೈನಲಿ ನಾವು ನಾಗಮಂಗ್ಲ ರೀಚ್ ಆಗಿದ್ದೀನಿ. ಇವಾಗ ಪೂಜೆ ಐಟಮ್ಸ್ಗಳು ತೊಗೋಬೇಕು. ಪೂಜೆ ಐಟಮ್ಸ್ಗಳು ತುಂಬ ಜಾಸ್ತಿನೇ ತೊಗೋಬೇಕು. ಎಂತಕ್ಕೆ ಅಂದರೆ ನಾವು ಹೋಗೋ ಮನೆ ದೇವರಿಗೆ, ಅಂದರೆ ನಾವು ದೇವ್ರಿಗೆ ಮಾತ್ರ ಪೂಜೆ ಮಾಡಲ್ಲ, ಅಲ್ಲಿ ದೇವಸ್ಥಾನಗಳು ತುಂಬ ಇದೆ. ಅಂದರೆ ನಮ್ಮ ದೇವ್ರನ್ನ ರಿಲೇಷನ್ಸ್ಗಳು ಅಂತ ಹೇಳ್ಬೋದು. ಸೊ ಅವರಿಗೆಲ್ಲನೂ ಪೂಜೆ ಮಾಡಬೇಕು. ಸೊ ಅದಕ್ಕೋಸ್ಕರ ಸೇ ಅವ್ರಿಗೂ ಸೇರಿಸಿ ಪೂಜೆ ಐಟಮ್ಸ್ಗಳನ್ನೆಲ್ಲ ತೊಗೋಬೇಕು. ಹಾಗೆ ಮೊಸರು ತೊಗೋಬೇಕು. ಬೆಳಗ್ಗೆ ತಿಂಡಿಗೆ ಪಲಾವ್ ರೆಡಿಯಾಗಿತ್ತು, ಬಟ್ ಮೊಸರು ಇರಲಿಲ್ಲ. ಅಂದರೆ ಇನ್ನೂ ಯಾರೂ ತಿಂಡಿ ತಿಂದಿಲ್ಲ. ಅಲ್ಲಿ ಹೋಗಿ ಅಮ್ಮ ಪೂಜೆ ಆದ್ಮೇಲೆ ತಿನ್ನುತ್ತೆ. ನನಗೆ ಹೊಟ್ಟೆ ಹಸಿವು ತಡ್ಕೊಂಡಿರೋದಕ್ಕಾಗಲ್ಲ. ಸೊ ಯಾವ ದೇವ್ರೂ ಹಸ್ಕೊಂಡು ಮಾಡಿ ಅಂತ ಹೇಳಲ್ಲ, ಹೊಟ್ಟೆ ತುಂಬ್ಕೊಂಡು ಮಾಡಿ ಅಂತಲೂ ಹೇಳಲ್ಲ. ಇದು ನಮಗೆ ನಾವು ಮಾಡ್ಕೊಂಡ್ರೆ ಅಷ್ಟೇ ಹಸ್ಕೊಂಡು ಮಾಡಬೇಕು ಅಂತ. ಬಟ್ ನನಗೆ ಹಸ್ಕೊಂಡು ಮಾಡೋದು ನಂಗೆ ಇಷ್ಟ ಆಗಲ್ಲ. ನಾನು ಟೈಮ್ ಕರೆಕ್ಟಾಗಿ ನಾನು ತಿಂಡಿ ತಿನ್ನಲೇಬೇಕು. ಎಂತಕ್ಕೆ ಅಂದರೆ ನಾನು ಡೈಲಿ ರೆಗ್ಯುಲರಾಗಿ ಟೈಮಿಗೆ ಕರೆಕ್ಟಾಗಿ ತಿಂಡಿ ತಿಂದು ಒಂದಿನ ಮಿಸ್ ಮಾಡಿದ್ರು ಏನೋ ಒಂಥರ ಏರುಪೇರಾಗುತ್ತೆ ಆರೋಗ್ಯದಲ್ಲಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಟೈಮಕ್ಕೆ ಸರಿಯಾಗಿ ತಿಂಡಿನ ಯಾವತ್ತೂ ಸ್ಕಿಪ್ ಮಾಡೋಕೆ ಹೋಗಲ್ಲ. ಟೈಮ್ ಟೈಮಿಗೆ ತಿಂಡಿ ಮಾಡ್ಕೊತೀನಿ. ಬಟ್ ಮಧ್ಯಾಹ್ನ ಊಟ ಮಾತ್ರ ಸ್ಕಿಪ್ ಆಗ್ತಾ ಇರುತ್ತೆ ಅಷ್ಟೇ. ಇವಾಗ ಫೈನಲಿ ಅಮ್ಮ ತೊಗೊತೈತೆ. ಹೂದ ರೇಟ್ ತುಂಬ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಬಟ್ ಹಂಗಾದ್ರೂ ಹೂವೂ ತೊಗೋಬೇಕಿತ್ತು. ಅದಕ್ಕೆ ಕಮ್ಮಿ ಹೂವು ತೊಗೊಂಡು ಸ್ವಲ್ಪ ಜಾಸ್ತಿನೇ ಹಾರ ತೊಗೊಂಡು. ನಮ್ಮ ಅಮ್ಮಂಗೆ ನಾನು ಆ್ಯಕ್ಚುಲಿ ಬಳೆ ತೊಡ್ಸೋಣ ಅಂತ ಆಸೆ ಆಗಿದ್ದೆ. ನಮ್ಮಮ್ಮ ಆಲ್ರೆಡಿ ಬಳೆ ಹಾಕೊಬಂದ್ಬಿಟ್ಟಿತ್ತು. ಕೇಳಿದೆ ತಗೋತೀಯಮ್ಮ ಅಂತ. ಇಲ್ಲ ಬೇಡ, ಮನೇಲಿರೋದನ್ನ ಯಾರು ಹಾಕೊತಾರೆ ಅಂತ. ಅಂದರೆ ನಮ್ಮ ಮನೇಲಿ ಎಷ್ಟೇ ಬಳೆಗಳಿದ್ರು, ನಮ್ಮಮ್ಮ ಎಷ್ಟೇ ತೊಗೊಂಡಿದ್ರು ನಾನು ಕೊಡಿಸ್ಬೇಕು ಅನ್ನೋದು ಆಸೆ ಆಗಿತ್ತು. ಬಟ್ ನಮ್ಮಮ್ಮ ಯಾಕೋ ತೊಗೊಳ್ಳಿಲ್ಲ. ಮನೇಲಿ ಇನ್ನೂ ಸಿಕ್ಕಾಪಟ್ಟೆ ಬ್ಯಾಂಗಲ್ಸ್ಗಳಿದ್ದಾವೆ. ಇವಾಗೆಲ್ಲ ಯಾರು ಜಾಸ್ತಿ ಬ್ಯಾಂಗಲ್ಸ್ಗಳು ಹಾಕೊಂತಾರೆ, ಎಲ್ಲ ಒಂದು ಸಿಂಗಲ್ ಸ್ಟೋನ್ ಬ್ಯಾಂಗಲ್ಸ್ ಹಾಕೊಂತಾರೆ. ಬಟ್ ನಮ್ಮಮ್ಮ ಟ್ರೆಡಿಷ್ನಲ್ ಆಗಿ ಕೈ ತುಂಬಾ ಬಳೆ ಹಾಕೊಳ್ಳೋದು. ಇದು ಬೇಕು ವೀಡಿಯೋಗೋಸ್ಕರ ಅಂತ ಹೇಳ್ತಾರೆ ನಾನು, ಇದು ರಿಯಲಿಗೇನೆ ನಮ್ಮಮ್ಮ ಕೈ ತುಂಬ ಬಳೆ ಹಾಕೊಳ್ಳುತ್ತೆ. ಬಟ್ ಓವರಾಗೆಲ್ಲ ಹಾಕೊಳ್ಳಲ್ಲ. ಸೊ ಹಂಗು ಹಿಂಗು ನನ್ನ ಕೈಯಲ್ಲಿ ಮೂರು ನಾಲ್ಕು ಬ್ಯಾಗಿದೆ, ನನ್ನ ತಂಗಿ ಕೈಯಲ್ಲಿ ಎರಡು ಬ್ಯಾಗಿದೆ, ನಮ್ಮ ಅಮ್ಮನ ಕೈಯಲ್ಲಿ ಇದೆ. ಸೊ ಹಂಗು ಹಿಂಗು ಪರ್ಚೇಸ್ ಮಾಡಿದ್ದೀವಿ. ನೋಡಿ.
ಎಲ್ಲ ತಗೊಂಡು ಬರಬೇಕಾದ್ರೆ ಇನ್ನೂ ಒಂದು ದೇವರನ್ನ ಮರ್ತ್ಬಿಟ್ಟಿದ್ದೋ. ಸೊ ಆ ದೇವ್ರಿಗೂ ಸೇರಿಸಿ ಹಾರ ಹೂವು ಎಲ್ಲ ತಗೊಂಡು ಬಂದು. ನಮ್ಮಮ್ಮ ಕೇಳ್ತಾ ಇರುತ್ತೆ, ಏನಾದ್ರು ಮರ್ತಿದೀವ ಮರ್ತಿದೀವ ಅಂತ. ಎಷ್ಟೇ ನೆನಪಿಸ್ಕೊಂಡು ಹೇಳಿದ್ರು ಆಟೋ ಹತ್ರಕ್ಕೆ ಹೋಗಿದ ತಕ್ಷಣ ನೆನಪಾಗ್ಬಿಡ್ತದೆ, ಇದು ಮರ್ತೋಗಿದ್ದೋ ಅಲ್ವಾ ಅಂತ. ಅಲ್ಲಿ ಪ್ರೆಸೆಂಟಾಗಿ ಕಣ್ಮುಂದಿದ್ದಾಗ ನೆನಪೇ ಆಗಲ್ಲ ಏನೂ. ಸೊ ಎಲ್ಲದನ್ನು ತೊಗೊಂಡು ಚೆಕ್ ಮಾಡ್ತಾ ಇದ್ದೀನಿ. ಅದಕ್ಕೆ ಯಾಂತಕ್ಕೆ ಸುಮ್ಮನೆ ಬೈಸ್ಕೊಳ್ಳೋದು ಅಲ್ವಾ. ಹೂವು ಹಣ್ಣು ಎಲ್ಲ ತೊಗೊಂಡು ಇವಾಗ ಅಮ್ಮ ಮೊಸರು ತರ್ತೀನಿ ಅಂತ ಹೋಗ್ತಿದೆ. ಹಿಂದೆಗಡೆ ಎಲ್ಲ ಕ್ಲೀನಾಗಿ ಎತ್ತು ಮಡಗಿ ಮುಂದೆಗಡೆ ನಾವೆಲ್ಲ ಕುತ್ಕೊತೀವಲ್ಲ, ಸೊ ಸ್ಲಿಪ್ಪರ್ಸ್ ಎಲ್ಲ ಬಿಡ್ತೀವಿ ಅಂದ್ಬಿಟ್ಟು ಮುಂದೆಗಡೆ ಪೂಜೆ ಐಟಮ್ಸ್ಗಳೆಲ್ಲ ಇಡಲ್ಲ, ಸೊ ಹಿಂದೆನೇ ಇಟ್ಟಿತ್ತು. ಇವಾಗ ಅಮ್ಮ ಮೊಸರು ತರೋದಕ್ಕೆ ಅಂತ ಹೋಗ್ತಿದೆ. ಮೊಸರು ತಗೊಂಡು ಹೊರಡೋದೆ ಬನ್ನಿ. ನಾವಿವಾಗ ಹೋಗ್ತಾ ಇರೋದು ನಮ್ಮ ಮನೆ ದೇವರು ಊರು ಬಂದ್ಬಿಟ್ಟು ಮುದಗಂದೂರು ಊರು ಅಂತ. ಇವ್ರು ಯಾರ್ಯಾರು ಗೊತ್ತು, ಯಾವ ಮುದಗಂದೂರು ಊರಿಂದ ಯಾರ್ಯಾರು ನೋಡ್ತಿದ್ದಾರೆ ಪ್ಲೀಸ್ ಕಮೆಂಟ್ ಹಾಕಿ. ಇಲ್ಲಿ ಧನುರ್ಮಾಸ ಟೈಮಲ್ಲೂ ಕಾರ್ತಿಕ ಟೈ ಕಾರ್ತಿಕ ಟೈಮ್ ಅನ್ಸುತ್ತಿದೆ ಅದು. ಈ ಟೈಮಲ್ಲಿ ವರ್ಷಕ್ಕೊಂದ್ಸಲ ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾರೆ. ಅಂದರೆ ತೇರು ಎಲ್ಲ ಇರುತ್ತೆ. ನಾನು ಇಲ್ಲಿ ಬಂದು ಎರಡು ಟೂ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು. Two years two and half year two years ಹಾಂ ಟೂ ಇಯರ್ಸ್ ಆಗಿದೆ. ತುಂಬ ದಿನ ಆಯಿತು ಮಿಸ್ ಮಾಡ್ಕೋತಿದ್ದೆ, ಬರಬೇಕು ಅನ್ನೋ ಆಸೆ ನೆರವೇರ್ತಾ ಇದೆ. ಸೊ ಹೋಗ್ತಾ ಇದ್ದೀನಿ. ಹಬ್ಬಕ್ಕೆ ಅಂದರೆ ನಾನು ನೆನಪಿದ್ದಾಗ ಚಿಕ್ಕ ವಯಸ್ಸಲ್ಲಿ ಬರ್ತಿದ್ದು ನಾವು, ವರ್ಷ ವರ್ಷನೂ ಮಿಸ್ ಮಾಡ್ತಿರ್ಲಿಲ್ಲ. ಆವಾಗಿನ ಸ್ಕೂಲಿಗೆ ರಜೆ ಹಾಕಿದ್ರೆ ಯಾರೂ ಕೇಳ್ತಿರ್ಲಿಲ್ಲ, ಕಾಲೇಜಿಗೆ ರಜೆ ಹಾಕಿದ್ರು ಅಷ್ಟಾಗೇನು ಕೇಳ್ತಿರ್ಲಿಲ್ಲ. ಬಟ್ ಇವಾಗ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಪರ್ಮಿಷನ್ ತುಂಬ ಇಂಪಾರ್ಟೆಂಟು. ಬಟ್ ನನಗಂತೂ ಇನ್ನೂ ಇಂಪಾರ್ಟೆಂಟು. ಎಂತಕ್ಕೆ ಅಂದರೆ ನಾನು ವರ್ಕ್ ಮಾಡ್ತಿರೋದು ಮೆಡಿಕಲ್ ಫೀಲ್ಡಲ್ಲಿ ಆಗಿರೋದ್ರಿಂದ ನಂಗೆ ರಜಾ ಕಮ್ಮಿ ಕಮ್ಮಿ ಕಮ್ಮಿ. ಇನ್ನೂ ಯಾರಾದರೂ ಹೊಸ್ದಾಗಿ ಲೇಬರ್ಸ್ಗಳು ಬಂದರೆ ರಜಾನ ಡಿವೈಡ್ ಮಾಡ್ಕೋಬೋದು. ಇನ್ನೂ ಯಾರೂ ಬಂದಿಲ್ಲ. ಆಲೇ ತ್ರೀ ಇಯರ್ಸಿಂದ ನಾನೊಬ್ಬಳೇ ಅಲ್ಲ, ಸುಮಾರು ಜನ ಬಂದಿದ್ದಾರೆ. ಬಟ್ ಎಲ್ಲ one day one month last. ಎಂತಕ್ಕೆ ಅಂತ ನನಗೂ ಗೊತ್ತಿಲ್ಲ. ಸೊ ಹಂಗೋ ಹಿಂಗೋ ಬಂದು ಫೈನಲ್ ರೀಚ್ ಆಗಿದ್ದೀವಿ ನಮ್ಮ ಮನೆ ದೇವರಿಗೆ, ಮುದಗಂದೂರು. ನಮ್ಮ ಮನೆ ದೇವ್ರ ಹೆಸರು ಲಕ್ಷ್ಮೀ ದೇವಿ ಅಂತ. ಹೆಣ್ಣು ದೇವರು ಲಕ್ಷ್ಮೀ ದೇವಿ ಅಂತ, ಗಂಡು ದೇವರು ನಮ್ಮ ಫೇವ್ರೆಟ್ ತಿರುಪತಿ ತಿಮ್ಮಪ್ಪ. ಸೊ ಇವೆರಡು ನಮ್ಮ ಮನೆ ದೇವರು. ಇವಾಗ ಇಲ್ಲಿ ಬಂದಿದ್ದೀವಿ. ಸೊ ಫೈನಲಿ ಎಲ್ಲ ರೆಡಿ ಮಾಡಿದ್ದೀನಿ, ನಾನೇ ರೆಡಿ ಮಾಡಿದ್ದನ್ನೆಲ್ಲ.
ಇದು ಒಂದು ನಮ್ಮ ಮನೆ ದೇವರಿಗೆ, ಇನ್ನೊಂದು ನಮ್ಮ ಮನೆ ದೇವ್ರ ಸಿಸ್ಟರ್ಗೆ. ಸೊ ಪೂಜೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇಂದು ನಮ್ಮ ನಮ್ದಿನ್ನೂ ಪೂಜೆ ಐಟಮ್ಸ್ಗಳು ಕೊಟ್ಟಿಲ್ಲ ಅವರಿಗೆ, ಅಂತಕ್ಕೆ ನಮ್ಗಿಂತ ಮುಂಚೆ ಬಂದವರು ಇದ್ರಲ್ಲ, ಸೊ ಅವರು ಅವರು ಫಸ್ಟ್ ಆದಮೇಲೆ ಆಮೇಲೆ ನೆಕ್ಸ್ಟ್ ನಾವು. ಮ ಒಂದೇ ಸಲ ಕೊಟ್ಟರೆ ಗಲಭೆ ಆಗೋಗುತ್ತೆ, ಅದಕ್ಕೆ ನಿಧಾನಕ್ಕೆ ಲೇಟ್ ಆದರೂ ಪರವಾಗಿಲ್ಲ ನಿಧಾನಕ್ಕೆ ಮಾಡ್ಸೋಣ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಮಾಡಿ ರೆಡಿ ಮಾಡ್ಕೊತ ಇದ್ದೀವಿ. ಅವ್ರದ್ದೆಲ್ಲ ಆದಮೇಲೆ ಇವಾಗ ನೆಕ್ಸ್ಟು ನಮ್ಮದೇನೆ ಪೂಜೆ. ಅವ್ರದ್ದೆಲ್ಲ ಕಂಪ್ಲೀಟ್ ಆದಮೇಲೆ ಇವಾಗ ನೆಕ್ಸ್ಟ್ ನಾವೇ ಕೊಡಬೇಕು. ಪೂಜೆ ನಡೀತಾ ಇದೆ. ಆ್ಯಕ್ಚುಲಿ ಅಕ್ಕ ತಂಗಿ ಇಬ್ರಿಗೂ ಒಂದೇ ಮಂಗಳಾರತಿಲಿ ಆಗಬೇಕು, ಸಪ್ರೇಟ್ ಸಪ್ರೇಟ್ ಮಾಡೋಂಗಿಲ್ಲ. ಇದು ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಅವರು ಒಟ್ಟಿಗೆ ಕೊಟ್ಟಿದ್ದು ನೋಡಿ ನನಗೆ ಗಾಬರಿ ಆಗಿತ್ತು. ಸೊ ಇಬ್ರಿಗೂ ಒಂದೇ ಆರತಿಲಿ ಒಂದೇ ಮಂಗಳಾರತಿಲಿ ಪೂಜೆ ಮಾಡಬೇಕು, ಬೇರೆ ಬೇರೆ ಮಾಡಿ ಕೊಡೋಂಗಿಲ್ಲ ನಮಗೆ. ಸೊ ಇವಾಗ ನಮ್ಮ ಮನೆ ದೇವ್ರದ್ದು ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಾನು ಹೇಳಿದ್ನಲ್ಲ, ಈ ಊರಲ್ಲಿ ಅಂದರೆ ಈ ಮುದ್ದುಗಂದೂರಲ್ಲಿ ದೇವಸ್ಥಾನ ಸ್ವಲ್ಪ ಜಾಸ್ತಿ ಇದ್ದಾವೆ ಅಂತ. ಇವಾಗ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅಂದರೆ ಸಣ್ಣ ಪುಟ್ಟ ದೇವಸ್ಥಾನಕ್ಕೆಲ್ಲ ಹೋಗಲ್ಲ, ಮೇಯ್ನ್ ಯಾವ ದೊಡ್ಡ ದೊಡ್ಡ ದೇವಸ್ಥಾನಗಳಿದ್ದಾವೆ ಅಲ್ಲಿಗೆ ಮಾತ್ರ ಹೋಗೋದು. ಇವಾಗ ನೆಕ್ಸ್ಟ್ ಹೋಗ್ತಾ ಇರೋದು ಬನಶಂಕರಿ ದೇವಸ್ಥಾನ ಅಂತ, ಬನಶಂಕರಿ ತಾಯಿ ದೇವಸ್ಥಾನ. ಇಲ್ಲಿ ಏನು ಸ್ಪೆಷಲಪ್ಪ ಅಂತಂದರೆ ಈ ತಾಯಿಯ ಬನಶಂಕರಿ ತಾಯಿಯ ಸ್ವರೂಪಗಳು ಅಂತ ಇರುತ್ತೆ. ಬಟ್ ಅವ್ರದ್ದು ಅವ್ರದ್ದು ಒಂದೊಂದು ಸ್ಟ್ಯಾಚುಗಳ ಥರ ಹಾಕಿದ್ದಾರೆ ಅಲ್ಲಿ, ತೋರಿಸ್ತೀನಿ ಬನ್ನಿ. ಸೊ ನಮ್ಮ ಅತ್ತೆ ಮನೆ ಹತ್ರ ವೀಡಿಯೋ ಮಾಡಿಕೊಟ್ಟಿದ್ದೆ, ಅವನು ಹೆಂಗೆಂಗೋ ಮಾಡೋನೆ, ನಾಯಿನಂತೆ ಕಾರ್ ಕೆಳಗಡೆ ಇರೋ ನಾಯಿನಂತೆ ಎಲ್ಲ ಮಾಡೋನೆ. ಸ್ಟೋರೇಜ್ ಫುಲ್ ಆಗೋಗಿತ್ತು. ಸ್ವಲ್ಪ ವೀಡಿಯೋ ಡಿಲೀಟ್ ಮಾಡಿ ಇಟ್ಕೊಂಡು ಇದು ಮಿಕ್ಕಿದ್ದನ್ನ ಎಡಿಟ್ ಮಾಡ್ತಾ ಇದ್ದೀನಿ. ಇದೇ ಬನಶಂಕರಿ ತಾಯಿ ದೇವಸ್ಥಾನ ಅಂತ. ಇಲ್ಲಿ ಒಂದು ದೊಡ್ಡ ಮಿರರ್ ಇದೆ. ನಾವು ವರ್ಷ ವರ್ಷ ಬಂದಾಗ್ಲೂ ಆ ಮಿರರ್ ನೋಡ್ತಾ ಇರ್ತೀವಿ. ಬಟ್ ಈ ಸಲ ಕಂಬಿಗಳೆಲ್ಲ ಹಾಕ್ಬಿಟ್ಟವ್ರೆ. ಬಟ್ ವರ್ಷ ವರ್ಷ ಕಂಬಿ ಏನು ಇರಲಿಲ್ಲ, ಈ ವರ್ಷ ಕಂಬಿ ಎಲ್ಲ ಹಾಕ್ಬಿಟ್ಟವ್ರೆ. ಸೊ ಅಲ್ಲಿದೆಲ್ಲ ಪೂಜೆ ಮುಗೀತು. ಇವಾಗ ನೆಕ್ಸ್ಟ್ ದೇವ್ರಿಗೆ ಬಂದಿದ್ದೀವಿ. ಈ ದೇವರು ಈ ದೇವಸ್ಥಾನ ನಾನು ನೋಡಿದ್ದೆ ಅಂದರೆ ಇಲ್ಲಿವರೆಗೂ ಒಂದ್ಸಲನೂ ಓಪನ್ನೇ ಆಗಿಲ್ಲ. ನಾವು ಬಂದಾಗೆಲ್ಲ ಈಚೆನೇ ಓಪನ್ ಮಾಡಿರೋ, ಈಚೆನೇ ಪೂಜೆ ಮಾಡ್ಕೊಂಡು ಹೋಗ್ತೀವಿ ನಾವು. ಒಳಗಡೆ ನಾವು ಪೂಜೆಗೆ ಮಾಡಿಲ್ಲ. ಬಟ್ ಅಲ್ಲಿ ಪೂಜೆ ಮಾಡೋರು ಯಾರು ನಮಗಿನ್ನೂ ಸಿಕ್ಕಿಲ್ಲ, ನಾವು ಕೇಳೋದಕ್ಕೆ ಹೋಗಿಲ್ಲ. ಕೇಳಿದ್ರು ಅವ್ರು ಹೇಳೋದೊಂದೇ, ಅವ್ರು ಇಲ್ದಿರೋ ಟೈಮಲ್ಲಿ ನೀವೇ ಬರ್ತೀರಾ, ಅವ್ರು ಇಲ್ದಿರೋ ಟೈಮಲ್ಲಿ ನೀವೇ ಬರ್ತೀರಾ ಅಂತಾರೆ. ಸೊ ಅದಕ್ಕೆ ಈಚೆನೇ ಪೂಜೆ ಮಾಡೋಣ ಅಂದ್ಬಿಟ್ಟು ಈಚೆನೇ ಪೂಜೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಪ್ರತಿ ವರ್ಷನೂ ಹಿಂಗೇನೆ, ನಾನು ಬುದ್ಧಿ ಬಂದಿದ್ದಿಂದನೇ ಈ ಈಚೆನೇ ನಾವು ಪೂಜೆ ಮಾಡ್ಕೊಂಡು ಹೋಗ್ತಿರೋದು. ಸೊ ಇಲ್ಲೂ ಒಂದು ಪೂಜೆ ಮುಗೀತು. ಇವಾಗ ಎಲ್ಲ ದೇವಸ್ಥಾನಗಳದ್ದು ಪೂಜೆ ಮುಗೀತು. ನಾವು ಮುಂಚೆ ನಮ್ಮ ಮನೆ ದೇವ್ರ ಹತ್ರ ಬಂದಿದ್ವಲ್ಲ, ಸೊ ಇವಾಗ ವಾಪಸ್ ಅಲ್ಲೇ ಬಂದಿದ್ದೀವಿ. ಎಂತಕ್ಕಪ್ಪ ಅಂತಂದರೆ ಪೂಜೆ ಐಟಮ್ಸ್ಗಳನ್ನೆಲ್ಲ ಇಲ್ಲೇ ಬಿಟ್ಟಿದ್ವಲ್ಲ, ಬ್ಯಾಗ್ ಎಲ್ಲ ಐಟಮ್ಸ್ಗಳೆಲ್ಲ ಇಲ್ಲೇ ಬಿಟ್ಟಿದ್ದ. ಸೊ ಅದನ್ನೆಲ್ಲ ತಗೊಂಡು ಹೋಗೋಣ ಅಂತ ಇವಾಗ ವೀಡಿಯೋ ಮಾಡಿದ್ದೀನಿ ನೋಡಿ, ಕ್ಲಾರಿಟಿಯಾಗಿ ಚೆನ್ನಾಗಿದೆ. ಅವಾಗೆಲ್ಲ ಫುಲ್ ರಶ್ ಇತ್ತು, ಚೆನ್ನಾಗಿ ಬಂದಿಲ್ಲ ಅನ್ಕ ಅಂದ್ಬಿಟ್ಟು ಇವಾಗ ಒಂದ್ಸಲ ಒಂದ್ಸಲ ಕ್ಲಿಯರಾಗಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಇರಲಿ ಒಂದು ವೀಡಿಯೋ ಮಾಡಿ ಎಡಿಟ್ ಮಾಡಿ ಹಾಕೋಣ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿದೆ. ಬಟ್ ಅದು ಚೆನ್ನಾಗಿ ಬಂದಿದೆ. ಬಟ್ ಅದನ್ನು ನಾನು ಎಡಿಟೇ ಮಾಡಿರಲಿಲ್ಲ. ಬಟ್ ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಲಕ್ಷ್ಮೀ ದೇವಿ, ಅದು ಬಳ್ಳಾರಿ ದೇವಿ ಅಂತ ಎರಡು ಅಕ್ಕಪಕ್ಕನೇ ಇದೆ. ಇವರಿಬ್ರು ಸಿಸ್ಟರ್ಸು. ಇವಾಗ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಸೊ ಇವಾಗ ನೆಕ್ಸ್ಟು ಮನೆಗೆ ಹೋಗ್ಬೇಕು. ಇಷ್ಟೇ ಇವತ್ತಿನ ಸಾರಿ ಈ ನಮ್ಮ ಮನೆ ದೇವ್ರನ್ನ vlog ಇಷ್ಟೇನೆ.
ಸೊ ಫೈನಲಿ ನಮ್ಮ ಮನೆದೇವ್ರ ಪೂಜೆ ಮುಗೀತು. ಇವಾಗ ಮನೆ ಕಡೆ ಹೋಗೋದೇನೆ. ಖುಷಿ ಆಯಿತು, ಒಂಥರ ಮನ್ಸಿಗೆ ನೆಮ್ಮದಿ ಆಯಿತು. ಎಲ್ಲೆಲ್ಲೋ ಸುತ್ತಾಡ್ಕೊಂಡು ಎಂಜಾಯ್ ಮಾಡೋದು ಒಂಥರ ಸೆಕೆಂಡ್ರಿ, ನನ್ನ ಲೈಫಲ್ಲಿ ಸೆಕೆಂಡ್ರಿ. ಬಟ್ ದೇವಸ್ಥಾನಕ್ಕೆ ಬಂದರೆ ಮನಸ್ಸಲ್ಲಿ ಏನೋ ಒಂಥರ ನೆಮ್ಮದಿ ಇರುತ್ತೆ. ಬಟ್ ಅಂದ್ಕೊಂಡಿದ್ದೀನಿ ದೇವಸ್ಥಾನಕ್ಕೆ ಬಂದಮೇಲೆ ಮುಂದೆ ಲೈಫ್ ಆದರೂ ಪಾಸಿಟಿವಿಟಿಯಾಗಿ ನಡೆಯುತ್ತಾ ಅಂತ. ನೋಡೋಣ ಲೈಫ್ ಹೆಂಗೆ ನಡೆಯುತ್ತೆ ಅಂತ. ಸೊ ಇವಾಗ ನಾವು ಪೂಜೆ ಎಲ್ಲ ಮುಗಿಸಿ ಮನೆ ಕಡೆ ವಾಪಸ್ ಹೊರಡ್ತಾ ಇದ್ದೀವಿ. ಅಲ್ಲೇ ರೋಡ್ ಸೈಡಲ್ಲಿ ಆಟೋ ಹಾಕಿ ತಿಂಡಿ ಮಾಡಬೇಕು. ನಾನು ಬೆಳಗ್ಗೆನೇ ಮಾಡಿದ್ದೆ ಬ ಮನೆಯಿಂದ ಬರಬೇಕಾದ್ರೇ. ಹಂಗಾದ್ರೆ ನಾವು ಟೈಮ್ ಆಗೋಗಿತ್ತಲ್ಲ, ಮಧ್ಯಾಹ್ನ ಆಗಿತ್ತು. ಸೊ ಅದಕ್ಕೋಸ್ಕರ ಇವಾಗ ಇನ್ನು ನಮ್ಮ ಅಮ್ಮ ಯಾರು ಇನ್ನೂ ತಿಂಡಿ ಮಾಡಿಲ್ಲ. ಇವಾಗ ಅವ್ರದ್ದೆಲ್ಲ ತಿಂಡಿ ಮಾಡಬೇಕಲ್ವ, ಜೊತೆಗೆ ನಮ್ಮದು ಒಂದು ಮಾಡಿಬಿಡ್ಲಿ ಅಂದ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.